ಸಿಚುವೇಶನ್ ಬೇರೆ, ಇವಾಗಿನ ಸಿಚುವೇಶನ್ ಬೇರೆ. ಎಷ್ಟೋ ಇಂಡಸ್ಟ್ರಿಯಲ್ಲಿ ನೋಡಿದ್ದೀವಿ, ಅಂದರೆ divorce ಆಗಿರುವಂಥ ಕಪಲ್ ಮತ್ತೆ ಒಂದಾಗಿದ್ದಾರೆ. ಸೊ ನಿಮಗೆ ಅನ್ಸಿದ್ಯಾ ಆ ಥರ?
ಎಷ್ಟು ಮಿಸ್ ಮಾಡ್ಕೊಂಡ್ರಿ ಆ ಥರದ್ದನ್ನ ಇವತ್ತು ಸಡನ್ ಆಗಿ ನೋಡುವಾಗ ನೀವು ಎಮೋಷನಲ್ ಆದ್ರ?
ಮಿಸ್ ಆ ಥರ ಅನಿಸ್ತಿದ್ಯಾ ಇವಾಗ?
ಆಬ್ವಿಯಸ್ಲಿ ಎಮೋಷನಲ್ ಆಗಿದ್ದೀನಿ, ಎಮೋಷನಲ್ ಆದೆ. ಆ್ಯಂಡ್ ನೀವು ಈ ಥರ ಕ್ವೆಶ್ಚನ್ ಕೇಳಿದ್ರೆ ಸ್ವಲ್ಪ ಟ್ರಿಕ್ಕಿ ಆಗಿರುತ್ತೆ, ಯಾಕಂದರೆ ಏನು ಫೀಲೇ ಆಗಲ್ಲ ಅನ್ನೋ ಥರ ಇರಲ್ಲ. ಆಬ್ವಿಯಸ್ಲಿ ಅಷ್ಟು ಇಯರ್ಸ್ ಎಲ್ಲ ಇದ್ಮೇಲೆ ಫೀಲಿಂಗ್ಸ್ ಅನ್ನೋದಂತೂ ಇದ್ದೇ ಇರತ್ತೆ. ಬಟ್ I don't think ಅದು ಬೇರೆ ಕಪಲ್ಸ್ ಬಗ್ಗೆ ಅದು ನನಗೆ ಗೊತ್ತಿಲ್ಲ. ಮೇ ಬಿ ಅವರು ಅವರಲ್ಲಿ ಇನ್ನೂ ಒಂದು ಒಬ್ರಿಗೊಬ್ರಿಗೆ ಆ ಪ್ರೀತಿ ಇದೆಯಲ್ಲ ಜಾಸ್ತಿ ಇತ್ತೇನೋ, ಅದಕ್ಕೆ ಒಂದಾಗಿರ್ಬೋದು. ಬಟ್ ನಮ್ಮಲ್ಲಿ ಅಷ್ಟು ಕಂಪ್ಯಾಟಬಿಲಿಟಿ ಇರಲಿಲ್ಲ. So obviously I don't think ಅದು ನೆಕ್ಸ್ಟ್ ಫ್ಯೂಚರ್ ಎಲ್ಲ ರೀಕನ್ಸೈಲ್ ಆಗ್ಬೋದು.
ಓಕೆ, ಅಂದರೆ ನೆಕ್ಸ್ಟ್ ಶೂಟ್ ಇದೆ, ಒಂಚೂರು ಡಿಸ್ಟರ್ಬ್.